ಮಲ್ಲಂದೂರು ಆನೆ ಅಂತ ಶಿವಮೊಗ್ಗ ಜಿಲ್ಲೆ ನಮ್ಮ ತೀರ್ಥಹಳ್ಳಿ ತಾಲೂಕು ಆಗುಂಬೆ ಸಮೀಪ. ನಮ್ಮ ರಾಜ್ಯದಲ್ಲಿ ಬೇರೆ ಬೇರೆ ಪ್ರದೇಶದಲ್ಲಿ ಕೆಲವು ವಿಶಿಷ್ಟವಾದಂತಹ ಆನೆಗಳು ಇದ್ದಾವೆ. ಅಂದರೆ ಕೆಲವೊಂದು ವಿಭಾಗದಲ್ಲಿ ಅವುಗಳ ಬಿಹೇವಿಯರು ತುಂಬ ಪೆಕ್ಯುಲಿಯರ್ ಇರುತ್ತೆ, ಅಥವಾ ಕೆಲವು ಇಂಟ್ರೆಸ್ಟಿಂಗ್ ಅಂತ ಅನಿಸುತ್ತೆ. ಆ ಥರದ ಒಂದು ಆನೆಗಳ ಪೈಕಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕು ಮಲ್ಲಂದೂರು ಹಳ್ಳಿಯ ಅದೇ ಊರಿನ ಹೆಸರಿನಿಂದ ಕರೆಯುವಂತಹ ಮಲ್ಲಂದೂರು ಆನೆ ಅಂತ ಹೇಳಿ. ಈ ಆನೆ ತುಂಬ ಜನರು ನೋಡಿರೋಕೆ ಸಾಧ್ಯ ಇಲ್ಲ. ಅಂದರೆ ಡಿಪಾರ್ಟ್ಮೆಂಟವರೇ ತುಂಬ ಜನ ನೋಡಿರೋದಿಲ್ಲ. ಈಗ ಇತ್ತೀಚೆಗೆ ನಾನು ಹೇಳೋದು, ಮೊದಲಿಂದ ಬಿಡೋಣ, ಈಗ ಒಂದು 15 ವರ್ಷಗಳಿಂದ ಅದು ಆನೆ ಕಾಣಿಸ್ಕೊಳ್ತಾ ಇದೆ. ಮೊದಲೆಲ್ಲ ಅದು ಸಾಕಷ್ಟು ಅಗ್ರೆಸಿವ್ ನೇಚರ್ ಇತ್ತು. ಇನ್ನು 2013ರಲ್ಲಿ ಒಂದ್ಸರಿ ಮಲ್ಲಂದೂರಿನ ಒಬ್ಬರು ಧರ್ಮಪ್ಪ ಅಂತ ಅನ್ಸುತ್ತೆ, ಅವರು ಈ ಆನೆ ದಾಳಿಗೆ ಮೃತಪಡ್ತಾರೆ. ಅದು ಒಂದು ಆಕ್ಸಿಡೆಂಟ್. ಅದಾದ ನಂತರ ಮನುಷ್ಯರ ಮೇಲೆ ಅಟ್ಯಾಕ್ ಮಾಡಿರುವಂತಹ ಆನೆ ಅಲ್ಲ ಇದು. ಮತ್ತೆ ಸ್ವಲ್ಪ ಅಂದರೆ ಬೆಳೆಗಳನ್ನೆಲ್ಲ ಕೆಲವು ನಾಶ ಮಾಡಿರುವಂತಹ ಕೆಲವು ಘಟನೆಗಳು ಇದಾವೆ. ಆದರೂ ಕೂಡ ಅಲ್ಲಿನ ಜನರು ಇದನ್ನ ತುಂಬಾ ಪ್ರೀತಿಯಿಂದ ನೋಡ್ತಾರೆ. ಹಾಗಂತ ಈ ನಮ್ಮ ಹಾಸನ ಭಾಗದಲ್ಲಿ ಇರುವಂತಹ ಆನೆಗಳ ತರಹ ಅದ್ರ ಹತ್ತಿರಕ್ಕೆ ಯಾರು ಹೋಗೋದಿಲ್ಲ. ಅದು ಒಂಥರ ಈ ಜೆಂಟಲ್ ವಾಕ್, ಒಂಥರ ಒಳ್ಳೆ ಪೆಕ್ಯುಲಿಯರ್ ಅದರ ಬಿಹೇವಿಯರು. ಅದು ತನ್ನ ಸಾಮರ್ಥ್ಯವನ್ನ ಅದು ತುಂಬಾ ಸಲಿಗೆಯಿಂದ ಜನರ ಹತ್ರ ಇಟ್ಕೊಂಡಿದ್ದಿಲ್ಲ. ಅದು ಅದರದ್ದೇ ಆದಂಥ ಒಂದು ಕದರ್ ಇಟ್ಕೊಂಡು ಓಡಾಡ್ತಾ ಇರುತ್ತೆ. ಈ ಥರದ ಒಂದು ನಮ್ಮ ಮಲ್ಲಂದೂರು ಆನೆ ಈಗ ನಮ್ಮ ತೀರ್ಥಹಳ್ಳಿಯ ಆಗುಂಬೆಯಲ್ಲಿರುವಂತಹ PWD guest ಹೌಸಿನ ಸಮೀಪ ಬಂದು ಕಾಣಿಸ್ಕೊಂಡಿದೆ. ಅದು ತುಂಬಾ ಚೆನ್ನಾಗಿದೆ ಆ ಬಿಹೇವಿಯರು. ಅದೊಂದು ಟ್ವಿಗ್, ಒಂದು ಮರದ ಒಂದು ಕೊಂಬೆ, ಆ ಕೊಂಬೆನ ಹಿಡ್ಕೊಂಡು ಬರುತ್ತೆ. ಅದು ಬರೋ ಸ್ಟೈಲೇ ಭಾರಿ ಒಂಥರ ಮಜಾ ಇದೆ ಅದು. ಇಲ್ಲಿ ಇದರಲ್ಲಿ PWD ಅಲ್ಲಿ ಯಾರೋ ಕೇರ್ ಟೇಕರು ಅಥವಾ ಅಲ್ಲಿ ಯಾರೋ ಉಳಿದಿರ್ತಾರೆ. ಆ PWD ಅಂದ್ರೆ ಬರೀ ಯಾರಾದ್ರೂ ಉಳಿದಿರ್ತಾರೆ ಆಫೀಸರ್ಸ್ಗಳು. ಅವ್ರು ಅದನ್ನೇನೋ ಅದನ್ನ ಏನೋ ಹೇಳ್ತಾರೆ, ಅದಕ್ಕೆ ಹೋಗು ಹೋಗು ಅಂತ ಹೇಳ್ತಾರೆ. ಅದು ಒಂದ್ಸರಿ ಅದನ್ನ ಎಸ್ದು ಆ ಕೊಂಬೆಯನ್ನ ಒಂದ್ಸರಿ ಹಿಂಗ್ ನೋಡುತ್ತೆ. ಬಹಳ ಚೆನ್ನಾಗಿದೆ. ಅದೊಂದು ವಿಡಿಯೋ ತುಂಬಾ ವೈರಲ್ ಆಗಿದೆ. ಸಾಕಷ್ಟು ಜನರು ಅದನ್ನ ವಾಟ್ಸಪ್ ಅಲ್ಲಿ ಹಾಕೊಂಡಿದ್ದಾರೆ, ಸ್ಟೇಟಸ್ ಅಲ್ಲಿ ಹಾಕೊಂಡಿದ್ದಾರೆ. ಎಂಜಾಯ್ ಮಾಡ್ತಾರೆ ಎಲ್ಲರೂ. ಅಂದ್ರೆ ಆ ಆನೆ ಬಿಹೇವಿಯರೇ ಹಂಗಿದೆ ಅದ್ರದ್ದು. ನಾನು ಪರ್ಸ್ನಲಿ ನಾನು ಹತ್ರದಿಂದ ನೋಡಿಲ್ಲ ಆನೆನ. ನನ್ನ ಸಾಕಷ್ಟು ಸ್ನೇಹಿತರು ನೋಡಿದ್ರೆ, ಮತ್ತೆ ಅಲ್ಲಿರೋ ಆ ಹಳ್ಳಿ ಭಾಗದಲ್ಲಿ, ಮಲ್ಲಂದೂರು ಭಾಗದಲ್ಲಿ ನನ್ನ ಸಾಕಷ್ಟು ಸ್ನೇಹಿತರಿದ್ದಾರೆ. ಅವರೆಲ್ಲ ನಮಗೆ ಈ ಆನೆಗಳ ಬಗ್ಗೆ ಹೇಳ್ತಾ ಇರ್ತಾರೆ. ನಾನು ಒಂದ್ಸರಿ ನರಸಿಂಹ ಪರ್ವತ, ನೀವು ಯಾರಾದ್ರೂ ನರಸಿಂಹ ಪರ್ವತ ಟ್ರೆಕ್ ಮಾಡಿದ್ರೆ ಈ ಆನೆಯ ಭಯದಿಂದಲೇ ನೀವು ಆ ಟ್ರೆಕ್ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇದು ಅದೇ ಭಾಗದಲ್ಲಿ ವಾಸ ಮಾಡ್ತಿರುತ್ತೆ. ಅಲ್ಲೆಲ್ಲ ನೀವು ಓಡಾಡುವಾಗ ಆ ಟ್ರೆಕ್ಕಿಂಗ್ ಪಾತಲ್ಲಿ ಸ್ವಲ್ಪ ಲದ್ದಿ ಎಲ್ಲ ಕಾಣ್ತಾ ಇರುತ್ತೆ.
ನನಗೆ ಈ ಥರ ನಾನು ರೀಸೆಂಟಾಗಿ ನರಸಿಂಹ ಪರ್ವತ ಟ್ರೆಕ್ ಮಾಡುವಾಗ ನಮ್ಮ ಸ್ನೇಹಿತರ ಜೊತೆಗೆ ಆಗ ಒಂದು ಸ್ವಲ್ಪ ಈ ಹಸಿ ಲದ್ದಿ ಕಂಡು ನಮಗೆ ಭಯ ಅನ್ಸ್ಬಿಟ್ಟಿತ್ತು. ನಮಗೆ ಈ ಮಲ್ಲಂದೂರು ಭಾಗದವರೇ ಒಬ್ರು ಮಂಜುನಾಥ್ ಅಂತೇಳಿ ಅವರು ಗೈಡು, ಅವ್ರ ಜೊತೆ ಹೋಗಿದ್ವಿ. ಅವರು ನಮಗೆ ಸ್ವಲ್ಪ ಚೆನ್ನಾಗಿ ಗೈಡ್ ಮಾಡಿ ಅದು ನಿಧಾನ, ಯಾವುದು ಸೌಂಡ್ ಇಲ್ದಂಗೆ ಭಾಳ ಮೆಲ್ಲಗೆ ಸಪ್ಪಳ ಮಾಡ್ದೇ ಆ ಥರ ನಾವು ಟ್ರೆಕ್ ಮಾಡ್ಕೊಂಡು ಹೋಗಿದ್ವಿ. ಸುಮಾರು ಒಂದು 18 ಕಿಲೋಮೀಟರ್ ಟ್ರೆಕ್ ಅದು. ಮಲ್ಲಂದೂರಿಂದ ಶೃಂಗೇರಿಯ ಕಿಗ್ಗಾ ಭಾಗಕ್ಕೆ ಅಲ್ಲಿ ಹೋಗಿ ಇಳಿಯುತ್ತೆ ನೋಡಿ. ಅದು ನಾವೇ ಆ ನರಸಿಂಹ ಪರ್ವತದ ತುದಿಗೆ ಹೋಗೋದಕ್ಕಾಗೋದಿಲ್ಲ, ಅಷ್ಟು ಕಷ್ಟ ಇರುತ್ತೆ. ಅಂದ್ರೆ ಒಂದ್ ಸ್ವಲ್ಪ ಸ್ಟೀಫ್, ಒಂಥರ ಕಿರಿದಾದಂತಹ ಮತ್ತೆ ಇಳಿಜಾರಾಗಿರುವಂತಹ ಮತ್ತೆ ಸಿಂಗಲ್ ಹೆಜ್ಜೆ ಮೇಲೆ ಹೆಜ್ಜೆ ನಾವೇ ಇಟ್ಕೊಂಡು ಹೋಗ್ಬೇಕು. ಅಲ್ಲಿ 4 ಹೆಜ್ಜೆಗಳು ಮೂಡಿದ್ವು ಆ ಇದ್ರಲ್ಲಿ. ಈ ತರ ತುಂಬಾ ಇಳಿಜಾರಾಗಿರುವಂತಹ ಬೆಟ್ಟದಲ್ಲಿ 4 ಹೆಜ್ಜೆ ಮೂಡಿದ್ವು. ಅಲ್ಲಿ ಕೂಡ ಲದ್ದಿ ಇತ್ತು. ನಾನು ಚಾಲೆಂಜ್ ಮಾಡ್ತಾ ಹೋಗ್ತಿದ್ದೆ ನಮ್ಮ ಗೈಡ್ಗೆ, ಏ ಸಾರ್ ಇಲ್ಲೆಲ್ಲ ಬರೋಕ್ ಸಾಧ್ಯನೇ ಇಲ್ಲ ಅಂತ. ನಮ್ಮೆಲ್ಲಾ ನಿರೀಕ್ಷೆಗಳನ್ನ ಹುಸಿ ಮಾಡಿ ನಮಗೆಲ್ಲ ಅಚ್ಚರಿ ಮೂಡಿಸುವಂತ ಆನೆ ಇದು. ಕೆಲವರು ಇದು ಆನೆ ಅಲ್ಲ, ಇದು ಇನ್ನೂ ಏಜ್ ಇದೆ, ಅದು ಮಲ್ಲಂದೂರು ಅಂತ ಹೇಳ್ತಾರೆ. ಇಲ್ಲ, ಇದೇ ಆನೆ. ಅಲ್ಲಿನ ಸ್ನೇಹಿತರುಗಳು ನನಗೆ ಕನ್ಫರ್ಮ್ ಮಾಡಿದ್ರು, ಮತ್ತೆ ಅಲ್ಲಿ ಅಧಿಕಾರಿಗಳ ಹತ್ರನೂ ನಾನು ಕೆಲವ್ರ ಹತ್ರ ಮಾತಾಡಿದೆ. ಇದು ಮಲ್ಲಂದೂರು ಆನೆ. ಸುಮಾರು ಒಂದು 40ರಿಂದ 50 ವರ್ಷ. ಪ್ರಾಣಿಗಳು ಕಂಡಾಗ ಸ್ವಲ್ಪ ಹುಷಾರಾಗಿ ಬಿಹೇವ್ ಮಾಡಬೇಕು. ಸುಮ್ಮನೆ ಕಲ್ಲು ಹೊಡೆಯೋದು, ಕೂಗುದು, ಅರ್ಚೋದು, ಲೈಟ್ ಬಿಡೋದು ಎಲ್ಲ ಮಾಡಬಾರ್ದು. ಮತ್ತೆ ಎಷ್ಟೇ ಸೌಮ್ಯ ಸ್ವಭಾವದ ಆಗಿರುವಂಥ ಆನೆಗಳಾದರೂ ಕೂಡ ಅವುಗಳು ಯಾವ ಸಮಯದಲ್ಲಿ ಹೇಗಿರ್ತವೆ ಅಂತ ಹೇಳೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ, ಎಂಥ ಎಕ್ಸ್ಪರ್ಟ್ಗಳಿಗೂ ಸಾಧ್ಯ ಇಲ್ಲ. ಹಾಗಾಗಿ ಮಿನಿಸ್ಟ್ರು ಹೇಳಿರೋದು ಸ್ವಲ್ಪ ದೂರ ಇರಿ ನಿಮ್ಮ ಆಕ್ಟಿವಿಟೀಸ್ಗಳನ್ನೆಲ್ಲ ಇಟ್ಕೊಂಡ್ಬಿಟ್ಟು ಅದ್ರ ಪಾಡಿಗೆ ಅದು ನೋಡಿ ಎಷ್ಟು ಆರಾಮಾಗಿ ಅದ್ರದ್ದು ಟ್ವಿಗ್ ತಗೊಂಡು ಎತ್ಕೊಂಡು ಆರಾಮಾಗಿ ಹೋಗ್ಬಿಟ್ಟು ಹೋಗ್ತಾ ಇದೆ. Thank you.